ಗಂಗೆಯ ಶಿರದಲ್ಲಿ ಧರಿಸುತ್ತ ಮೆರೆಯುವ ಜಯ ಗಂಗಾಧರನೇ, ಹಣೆಯೊಳು ಭಸಿತವ ಕೊರಳಲು ಮುರಗವ ಧರಿಸಿದ ಶುಭಕರನೇ, ತವ ನಾಮವ ಹಾಡಲು.
ತುಮಕೂರು ನಗರದ ಬಟವಾಡಿ ಎ ಪಿ ಎಂ ಸಿ ಯಾರ್ಡ್ನಲ್ಲಿದ್ದೇವೆ. ತುಂಬ ವಿಶೇಷವಾದಂತಹ ಪುರಾತನವಾದಂತಹ ಪಶುಪತಿನಾಥ ಸ್ವಾಮಿಯ ದರ್ಶನವನ್ನು ಮಾಡ್ತಾ ಇದ್ದೇವೆ. ಬಹಳ ಪುಣ್ಯತಮವಾದಂತಹ ಒಂದು ಸ್ಥಳ, ಅದ್ಭುತವಾಗಿರತಕ್ಕಂತಹ ಪಶುಪತಿನಾಥನನ್ನು ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೇವೆ. ಅದರಲ್ಲೂ ಪಂಚಮುಖದ ಪಶುಪತಿನಾಥನ ದರ್ಶನ. ಅವನಿಗೆ ಐದು ಮುಖಗಳು, ಪಂಚಮುಖ. ಬ್ರಹ್ಮದೇವನಿಗೂ ಐದು ಮುಖ ಇತ್ತು ಒಂದು ಕಾಲದಲ್ಲಿ. ಬ್ರಹ್ಮ ಮತ್ತು ಶಿವನಿಗೆ ಸ್ವಲ್ಪ ತಗಾದೆ ನಡೆದು ಬ್ರಹ್ಮನು ಒಂದು ತಲೆಯನ್ನು ಕಳೆದುಕೊಳ್ಳಬೇಕಾದಂತಹ ಸಂದರ್ಭ ಬಂತು. ಒಂದು ತಲೆ ವಿಹೀನನಾದ ಚತುರ್ಮುಖ ಬ್ರಹ್ಮನಾದ. ಪಶುಪತಿನಾಥನು ವಿಶೇಷವಾಗಿ ಐದು ಮುಖವುಳ್ಳವನು, ಐದು ತಲೆ ಉಳ್ಳವನು. ಅದಕ್ಕೆ ಪ್ರತ್ಯೇಕ ಪ್ರತ್ಯೇಕವಾಗಿರತಕ್ಕಂತಹ ತಲೆಗೂ ಒಂದೊಂದು ಹೆಸರಿದೆ. ಆ ಪಶುಪತಿನಾಥನನ್ನು ನಾವು ಎಲ್ಲೋ ಹೋಗಿ ನೋಡಬೇಕು ಅಂತೇನಿಲ್ಲ, ಇಲ್ಲೂ ಸಹಿತವಾಗಿ ಪಶುಪತಿನಾಥನನ್ನು ನೋಡಲಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಪರಿವಾರ ದೇವತಾ ಸಹಿತನಾಗಿರತಕ್ಕಂತಹ ಸಪತ್ನೀಕನಾದಂತಹ ಪಶುಪತಿನಾಥನ ಸನ್ನಿಧಾನ. ಪಶುಪತಿ ಅಂದರೆ ಪಶೂನಾಂ ಪತಿಹಿ, ಪಶುಗಳಿಗೂ ಅಧಿಪತಿಯಾಗಿರ್ತಕ್ಕಂಥವನು. ಅವನ ಸನ್ನಿಧಾನದಲ್ಲಿ ಗಣಪತಿಯ ವಾಹನವಾದಂತಹ ಇಲಿ ಇದೆ, ಪಾರ್ವತಿಯ ವಾಹನವಾದಂತಹ ಸಿಂಹ ಇದೆ, ಶಿವನ ವಾಹನವಾಗಿರ್ತಕ್ಕಂತಹ ನಂದಿಕೇಶ್ವರನಿದ್ದಾನೆ, ಸುಬ್ರಹ್ಮಣ್ಯನ ವಾಹನವಾಗಿರ್ತಕ್ಕಂತಹ ನವಿಲಿದೆ.
ಒಂದಕ್ಕೆ ಒಂದು ವೈರುಧ್ಯ. ಸುಬ್ರಹ್ಮಣ್ಯನ ಜೊತೆಯಲ್ಲಿ ನಾಗದೇವರಿದ್ದಾನೆ. ನಾಗನಿಗೆ ಇಲಿಯನ್ನು ಕಂಡ್ರೆ ಆಗೋದಿಲ್ಲ, ಸಿಂಹಕ್ಕೆ ನಂದಿಯನ್ನು ಕಂಡ್ರೆ ಆಗೋದಿಲ್ಲ. ಪರಸ್ಪರ ವೈರತ್ವ. ಈ ವೈರುಧ್ಯಮಯವಾದಂತಹ ಸಂಸಾರದ ಜೊತೆಯಲ್ಲಿ ಸುಂದರವಾಗಿ ಸಂಸಾರವನ್ನು ಮಾಡುವವನು ಪಶುಪತಿ. ಪಶೂನಾಂ ಪತಿ ಪಶುಪತಿ. ಆ ಪಶುಪತಿನಾಥನು ವಿಶೇಷವಾಗಿ ಪಂಚಮುಖವುಳ್ಳವನಾಗಿ ಪೃಥಿವಿ, ಅಪು, ತೇಜೋ, ವಾಯು, ಆಕಾಶ ಈ ಪಂಚಭೂತಗಳಿಗೆ ಅಧೀಶನಾಗಿರ್ತಕ್ಕಂಥವನು. ಒಂದೊಂದು ಮುಖದಲ್ಲೂ ಸಹಿತವಾಗಿ ವಿಶೇಷವಾದಂತಹ ಶಕ್ತಿ. ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಹೇಳುವಂತಹ ಐದು ಮುಖಗಳು. ಒಂದೊಂದು ಮುಖದ ವಿಶೇಷತೆಯಲ್ಲಿ ಒಂದೊಂದು ಮಂತ್ರಗಳನ್ನು ಹೇಳಿದ್ದಾರೆ.
ಕೊರಳಲ್ಲಿ ಹಾವು, ಕೊರಳಲ್ಲಿ ಹಾವು ಸುತ್ತಿದ ಶಿವನೇ ಸುಂದರ ಅಂತಾರೆ, ನಿನ್ನ ಚೆಲುವ ಅಂತಾರೆ. ಮೈಯೆಲ್ಲ ಬೂದಿಯ ಬಳಿದಂಥ ಹರನೇ ಸುಂದರ ಅಂತಾರೆ, ನಿನ್ನ ಚೆಲುವ ಅಂತಾರೆ.
ಸುಂದರ ಅಂತಾರೆ ನಿನ್ನ ಚೆಲುವ ಅಂತಾರೆ, ಸುಂದರ ಅಂತಾರೆ ನಿನ್ನ ಚೆಲುವ ಅಂತಾರೆ. ಶಂಕರ ಸುಂದರ.